ಇನ್ನು ಮ್ಯೂಸಿಕ್ ವಿಚಾರಕ್ಕೆ ಬಂದರೆ, ಆ್ಯಂಡ್ ಈಗ ಏನಂದರೆ ಈಗ ಗೊತ್ತಿತ್ತು ಏನಾಯಿತು ಅಂತ ಸೋನು ನಿಗಮ್ ಸರ್ ವಿಚಾರದಲ್ಲಿ. ಸೊ ಅದರಲ್ಲಿ ನೀವು ಇನಿಷಿಯೇಟಿವ್ ತಗೊಂಡು ಅಟ್ ಅವ್ರು ಹಂಗೆ ಹೇಳಿದ ತಕ್ಷಣ ಏನೋ ಆ ನಿರ್ಮಾಪಕರ ಸಂಘದಿಂದ ಓಕೆ ಅವ್ರನ್ನ ಬ್ಯಾನ್ ಮಾಡಬೇಕು ಅನ್ನೋ ಆ ಟೈಮಲ್ಲಿ ನೀವು ಇನಿಷಿಯೇಟಿವ್ ತಗೊಂಡು ನಿಮ್ಮ ಅದು ಅವ್ರು ಸಾಂಗ್ ಹಾಡಿದ್ದಾರೆ ಅಂದರೆ ಒಂದು ಗ್ರೇಟ್ ಇದೆ ಆ್ಯಕ್ಚುಲಿ. ಸೊ ಅದನ್ನು ಮತ್ತೆ ಡಿಲೀಟ್ ಮಾಡಬೇಕು ಅಂದರೆ ಅದನ್ನು ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು. ಅದನ್ನು ತಗೊಂಡು ಮಾಡಿದ್ದೀರಾ.
ಆ್ಯಕ್ಚುಲಿ ಬೇಜಾರು ಆಯಿತು ಫಸ್ಟ್, ಯಾಕಂದರೆ ಅಷ್ಟು ಅದ್ಭುತವಾದ ಸಿಂಗರ್ ಹಾಡಿದ್ರು ಅಂತ.
ಸೊ ಹಾಂ ಹ್ಞೂ
ಮತ್ತೆ ನಮ್ಗೆ ವಿಷಯ ಗೊತ್ತಿಲ್ಲ, ಆಮೇಲೆ ವಿಷಯ ಗೊತ್ತಾಗಿದೆ ಈಗೀಗೆಲ್ಲ ಆಗ್ತಾ ಇದೆ ಅಂತ. ಬಟ್ ನಮ್ಮ ಪ್ರೊಡ್ಯೂಸರ್ ತಗೊಂಡ್ ಸ್ಟೆಪ್ ಅದು, ಈ ಥರ ಮಾಡಬೇಕು ಅಂತ.
ಹ್ಞೂ
ಅಂದರೆ ಅವರು ಕನ್ನಡ ಅಭಿಮಾನ ಅಷ್ಟೇ ಇದೆ.
ಹ್ಞೂ
ಈವನ್ ನಮ್ಮ ಡೈರೆಕ್ಟರ್ ಆಗಿರಲಿ, ನಾವು ಅಷ್ಟೇ ಯಾಕೆ ಯಾಕೆ ಆ ಸ್ಟ್ಯಾಂಡ್ ತಗೊಂಡ್ವಿ, ಯಾಕೆ ಅದನ್ನು ಒಪ್ಕೊಂಡ್ವಿ ಅಂದರೆ because ನಮಗೇನು ನಮ್ಮ ಕನ್ನಡದವ್ರ ಮೇಲಿರೋ ಅಭಿಮಾನ. ಯಾಕಂದರೆ ನೆಕ್ಸ್ಟ್ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಅಯ್ಯೋ ಅವ್ರು ಹಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತಲೂ ಹೇಳ್ಬಾರ್ದು. ನಮ್ಮ ಕನ್ನಡಕ್ಕೆ ನಾವೊಂದು ಕೊಟ್ಟು ರೆಸ್ಪೆಕ್ಟ್ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನ ನಮ್ಗೆ ಹೇಳಿದ್ರೆ ಪ್ರಮೋಷನ್ ಸ್ಟಂಟ ಇದು ಅಂತೆಲ್ಲ ಕೇಳಿದ್ರು.
ಹ್ಞೂ
ಬಟ್ ಪ್ರಮೋಷನ್ ಸ್ಟಂಟ್ ಮಾಡಕ್ಕೆ ಯಾರು ದುಡ್ಡು ಖರ್ಚು ಮಾಡಿ ಮಾಡಲ್ಲ ಅನ್ಕೊಳ್ತೀನಿ.
ಹೌದು, ಅಷ್ಟು ಅಮೌಂಟ್ ಕೊಟ್ಟೆ ಆಟ ಆಡ್ಸಿರೋದು ಇವಾಗ ಡಿಲ್ ಹಾ
ಹಾ ಹೌದು, ಆ ಹಾಡ್ಸೋ ಅವ್ರ ಹತ್ರ ಹಾಡ್ಸೋ ಬದಲು ಅದರಿಂದ ಬೇರೆ ಏನೋ ನಾವು ಪ್ರಮೋಷನ್ಗೆ ಯೂಸ್ ಮಾಡ್ಬೋದಿತ್ತು.
ಹ್ಞೂ
ಸೊ ಇದೆಲ್ಲ ಪ್ರಮೋಷನ್ ಸ್ಟಂಟ್ ಅಂತೂ ಅಲ್ವೇ ಅಲ್ಲ. ಪ್ರೊಡ್ಯೂಸರೇ ಫಸ್ಟ್ ಕಾಲ್ ತಗೊಂಡಿದ್ದು, ಈ ಥರ ಒಂದು ಸ್ಟ್ಯಾಂಡ್ ತಗೋಬೇಕು, ತಗೊಳ್ತಾ ಇದ್ದೀವಿ ಅಂತಲೇ ಹೇಳಿದ್ರು. ನಾವು ಅದಕ್ಕೆ ಸಾಥ್ ಕೊಟ್ವಿ ಅಷ್ಟೆ.
ಅಂಡ್ ನಾನು ಇನ್ನೊಂದು ಕೂಡ ಕೇಳ್ಪಟ್ಟೆ, ಅಂದರೆ ಇನ್ನು ಇದು ಕನ್ನಡ ಪ್ರೇಮ ಜೊತೆ ದೇಶ ಪ್ರೇಮನೂ ಹೌದೋ ಅಲ್ವೋ I am not sure. ಬಂದಿರೋ ಲಾಭನ ಥರ್ಟಿ ಪರ್ಸೆಂಟ್ ಯೋಧರಿಗೆ ಕೊಡ್ತೀವಿ ಅಂತ ಸಿನಿಮಾ ತಂಡ ಹೇಳಿದೆ, ಅದು ಹೌದಾ?
ಹೌದು,
ಏ ಪಕ್ಕ ನಮ್ಮ ನಮ್ಮ
ಅದು ಯಾರ ನಿರ್ಧಾರ, ಪ್ರೇರಣೆ ಏನು ಅಂತ?
ಅದೆಲ್ಲ
ನಿರ್ಮಾಪಕರ ನಿರ್ಧಾರ,
ಹಾ
ಪ್ರೊಡ್ಯೂಸರ್.
ಪ್ರೊಡ್ಯೂಸರು ಅವರಿಗೆ ದೇಶಭಕ್ತಿ ಒಂದು ಪ್ರತಿಯೊಂದು
ಹಾ
ದೇವ್ರ ಭಕ್ತಿ ಅಂದ್ರೆ ಒಂದು ಡಿಸಿಪ್ಲಿನ್ಡ್ ಮನುಷ್ಯ.
ಅವ್ರಿಗೆ ಜಾಸ್ತಿ ಎಲ್ಲ ಇದಿದೆ. ಹೌದು,
ಹ್ಞೂ
ಅವ್ರನ್ನ ನೋಡಿದ್ರೆ, ಅಂದ್ರೆ ಅವ್ರ ಜೊತೆ ಒಂದ್ ಸ್ವಲ್ಪ ಟ್ರಾವೆಲ್ ಮಾಡಿದ್ರೆ ಈ ಮನುಷ್ಯನ್ ಥರ ಇರಬೇಕು ಅನ್ಸುತ್ತೆ.
ತುಮ್ ಒಂದು ಹ್ಞೂ
ಅಂದ್ರೆ ಅಷ್ಟು ಡಿಸಿಪ್ಲಿನ್ಡ್. ಈವನ್ ಫ್ಯಾಮಿಲಿ ವಿಷಯ ಅಂತ ಬಂದ್ರೆ ಫ್ಯಾಮಿಲಿ ತುಂಬಾ ಪ್ರೀತಿ ಅವ್ರಿಗೆ. ಮೂರು ಜನ ಹೆಣ್ಮಕ್ಳು, ಮುದ್ ಮುದ್ದಾಗಿರೋ ಹೆಣ್ಮಕ್ಳಿದ್ದಾರೆ. ಅವ್ರು ಆಕ್ಟ್ ಕೂಡ ಮಾಡಿದ್ದಾರೆ ಮಕ್ಕಳು ತುಂಬಾ.
ಹಾ ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ.
ಹಾ, ಅವ್ರ ಫ್ಯಾಮಿಲಿನ ಟ್ರೀಟ್ ಮಾಡೋದಾಗಿರ್ಲಿ, ಅವ್ರ ಡಿಸಿಪ್ಲಿನ್, ಅವ್ರು ಮಾತಾಡೋದು, ಅವ್ರ ನಡವಳಿಕೆ, ಅವ್ರ ಥಿಂಕಿಂಗ್ ಎಲ್ಲನೂ ನಾವು ಒಂಥರ ಇನ್ಸ್ಪಿರೇಷನ್ ಆಗಬೇಕು ಅದರಿಂದ.
ಓಕೆ,
ಸೊ ಈ ಯೋಧರ ಬಗ್ಗೆ ಕಾನ್ಸೆಪ್ಟ್ ಬಂದಾಗ ನಾನು ಒಂದು ಯೋಧರ ಫ್ಯಾಮಿಲಿಯಿಂದ ಬಂದಿರೋದು.
ಹೌದು ಹೌದು ಹಾ
ಯಾಕಂದರೆ ನನ್ನ ತಂದೆ ಫ್ಯಾಮಿಲಿಲಿ ಮೂರು ಜನ ಅಣ್ಣ ತಮ್ಮಂದ್ರು ಕೂಡ ಆರ್ಮಿಲೇ ಇರೋದು. ಸೊ ನನ್ಗದೊಂಥರ ಪ್ರೌಡ್ ಮೂಮೆಂಟ್, ಈ ಥರನೂ ಮಾಡ್ತಾರಲ್ಲ ಅಂತ. ಯಾಕಂದರೆ ನನ್ನ ಫ್ಯಾಮಿಲಿಗೆಲ್ಲ ಖುಷಿ ಆಯಿತು, ಇಂಥ ಸ್ಟ್ಯಾಂಡ್ ತಗೊಂಡಿದ್ದಾರೆ ಸಿನಿಮಾದಲ್ಲಿ ಅಂತ. ಯೋಧರನ್ನಂದ್ರೆ ರಿಟೈರ್ಡ್ ಆಗಿರೋರ್ನ ಕರೆಸಿ ಅವ್ರಿಗೂ ಅದೊಂಥರ ಹೆಮ್ಮೆ, ತುಂಬ ಹೆಮ್ಮೆಯಿಂದ ಮಾತಾಡಿದ್ರು ಅವ್ರು.
ಹಾ ಖುಷಿ ಹಾಗೆ. ಹೌದು ಹೌದು.
ಎಂತೆಂಥ ಅದ್ಭುತವಾದ ಮಾತುಗಳು ಹೇಳಿದ್ರಂದ್ರೆ ಯೋಧರು ಅವ್ರ ಬಾಯಲ್ಲಿ ನಮಗೆ ಈ ಥರ ಮಾತು ಕೇಳಿದ್ ನಮಗೂ ಸಹ ಖುಷಿ ಆಯಿತು. ಅಂದರೆ ಕುಲದಲ್ಲಿ ಕೀಳ್ಯಾವುದು ಅಂತ ಟೈಟಲ್ ನೋಡ್ಬಿಟ್ಟು ಒಬ್ರು ಏನೇ ಒಬ್ರು ಏನು ಹೇಳಿದ್ರು ಅಂದ್ರೆ, ಯಾವುದೇ ಕುಲ, ಯಾವುದೇ ಒಂದು ರಿಲಿಜಿಯನ್ ಇಲ್ಲದೆ ಇರೋ ಜಾಗ ಅಂದ್ರೆ ನಮ್ಮ ಇಂಡಿಯನ್ ಆರ್ಮಿ ಅಂತ ಹೇಳಿದ್ರು.
ಎಸ್, ಹೌದು, ಹಾ.
ಸೊ ನನ್ ಫಿದಾ ಅಲ್ಲಿಗೆ, ಅಪ್ಪ ಈ ಥರನೂ ಮಾತಾಡ್ತಾರ, ನಮ್ಮ ಯೋಧರ ತಲೆಲ್ಲೂ ಇಂಥ ಅದ್ಭುತವಾದ ಮಾತುಗಳು ಬರುತ್ತೆ ಅಂತ. ಅವ್ರನ್ನ ಕರೆಸಿ ಅವ್ರ ಕೈಯಲ್ಲಿ ನಮ್ಮ trailer ಲಾಂಚ್ ಮಾಡಿಸಿದ್ದಾಗಿರ್ಲಿ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ತಗೊಂಡ್ ಸ್ಟ್ಯಾಂಡ್, ಅವ್ರು ಅದನ್ನು ಅವರು ಹನುಮಂತನ್ ತುಂಬಾ ದೊಡ್ಡ ಭಕ್ತ ಆ್ಯಕ್ಚುಲಿ, ಅವ್ರ ಮೇಲೆ ಪ್ರಾಮಿಸ್ ಮಾಡಿ ಹೇಳಿದ್ದಾರೆ, ಈ ಥರ ತರ್ಟಿ ಪರ್ಸೆಂಟ್ ಅಂದರೆ ನಮ್ಮ ನಮಗೆ ಬರೋ ಒಂದು ಲಾಭದಿಂದ ನಾವು ಅದನ್ನು ಸೈನ್ಯ ಇದಕ್ಕೆ ಕೊಡ್ತೀವಿ ಅಂತ.
ಹ್ಮ್.
ತುಂಬಾ ಖುಷಿ ಆಯಿತು. ಅಂದರೆ ನನಗೆ ಒಂಥರ ಪ್ರೌಡ್ ಫೀಲ್ ಅದು, ಇಂಥ ಸ್ಟ್ಯಾಂಡ್ ನಮ್ಮ ಪ್ರೊಡ್ಯೂಸರ್ ತಗೊಂಡಿದ್ದಾರಲ್ಲ ಅಂತ.
ಹೌದು. ಅದು ಈ ಟೈಮಲ್ಲಿ ತುಂಬಾ, ಹೌದು.
Because ಹೌದು, ಈ ಟೈಮಲ್ಲಿ ಅವ್ರು ಹೇಳೋದು it's not easy. ಅವ್ರ ಥಿಂಕಿಂಗಿಗೆ, ಅವರ ಒಂದು ದೇಶ ಪ್ರೇಮಕ್ಕಾಗಿರಲಿ, ಹ್ಯಾಟ್ಸ್ ಆಫ್.